ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿರೋ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನಿವತ್ತು ದೀಪಾವಳಿ ಹಬ್ಬಕ್ಕೆ ಸ್ಪೆಷಲಾಗಿ ಹೋಳಿಗೆ ಮಾಡ್ತಿದ್ದೀನಿ. ಸೊ ನೋಡಿ, ಇವಾಗ ಅಳತೆ ಕಪ್ಪಾಗಿ ಈ ಲೋಟ ತೊಗೊಂಡಿದ್ದೀನಿ. ಅದರಲ್ಲಿ ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಅದನ್ನು ನೀಟಾಗಿ ತೊಳ್ಕೊಂಬಿಟ್ಟು ಅದು ನಿಮಗೆ ಬೇಯಲಿಕ್ಕೆ ಇಡಬೇಕು. ಬೇಯಲಿಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕೊಂಡ್ಬಿಟ್ಟು ಅದು ಕುದಿ ಬಂದಮೇಲೆ ನಂತರ ಬೇಳೆ ಹಾಕ್ಕೊಳ್ಬೇಕು. ನೋಡಿ, ಇವಾಗ ನೀರು ಕುದಿ ಬಂದಿತ್ತು, ನಾನು ಹಾಕಿದ್ದೀನಿ ಇವಾಗ. ಸೊ ನೋಡಿ, ಇವಾಗ ಬೇಳೆ ಹಾಕ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಕಲಸಿಟ್ಕೊಳ್ತೀನಿ. ಮೊದಲು ಅದೇ ಕಪ್ಪಲ್ಲಿ ನಾನು ಒಂದು 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೆ, ಜರಡಿ ಮಾಡ್ಕೊಳ್ತಿದ್ದೀನಿ. ಸೊ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ, ಅದಕ್ಕೆ ಎಣ್ಣೆ ಹಾಕೊಂಡ್ಬಿಟ್ಟು ಕಲಿಸ್ಕೊಳ್ಬೇಕು. ನಾನು ಯಾವ ಹದದಲ್ಲಿ ಕಲಿಸ್ಕೋಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲು. ನೋಡಿ, ಇವಾಗ ನೀರು ಹಾಕ್ಕೊಂಡ್ಬಿಟ್ಟು ನಾನು ಕಲಿಸ್ಕೊಳ್ತಿದ್ದೀನಿ ಹಿಟ್ಟನ್ನು. ಈಗ ಇಷ್ಟ ಆಗಿದೆ. ನಂತರ ಇದು ಯಾವ ಹದಕ್ಕೆ ಬರಬೇಕು ಅಂದರೆ, ನೋಡಿ, ಕೈಯಲ್ಲಿ ಮುಟ್ಟಿದ ತಕ್ಷಣ ತುಂಬ ಸಾಫ್ಟಾಗಿರಬೇಕು, ಗಟ್ಟಿ ಅನ್ನಿಸ್ಬಾರ್ದು. ಆ ರೀತಿಲಿ ಕಲಿಸ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು 2-3 ಅವರ್ಸ್ ಇದನ್ನು ನೆನೆಲಿಕ್ಕೆ ಬಿಡೋಣ. ಅಟ್ಲೀಸ್ಟ್ ಒಂದು 3 ಅವರ್ಸ್ ಆದರೂ ಬಿಡಬೇಕು. ಹಾಗಾದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಸೈಡಲ್ಲಿ ಎತ್ತಿಡ್ತೀನಿ. ಇವಾಗ ನಂತರ ಬೇಳೆ ನೋಡೋಣ. ನೋಡಿ, ಇವಾಗ ಬೇಳೆ ಕುದಿ ಬಂದಿದೆ. ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡ್ರೆ ಖಂಡಿತ ಬೇಳೆ ಅಥವಾ ಹೂರಣ ಹಾಳಾಗುತ್ತೆ ಗೈಸ್. ಹಾಗಾಗಿ ನೋಡಿ, ಇವಾಗ ಮೇಲೆ ಬಂದಿರುವಂಥ ಈ ನೊರೆ ಎಲ್ಲ ಮೊದಲು ತಗೋತಿದ್ದೀನಿ. ಇಲ್ಲ ಅಂದರೆ ಅದು ಉಕ್ಕಿ ಬಂದುಬಿಡುತ್ತೆ. ಹಾಗಾಗಿ ಮೊದಲೆಲ್ಲ ನೀಟಾಗಿ ತೆಗಿತೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ಸೊ ನೋಡಿ, ಇವಾಗ ಕೈಯಲ್ಲೇ ಒಂದು ಹಿಚಕ್ ನೋಡಿದರೆ ಗೊತ್ತಾಗುತ್ತೆ ಸ್ವಲ್ಪ ಬೆಂದಿದೆಯೋ ಅಥವಾ ಇಲ್ಲ ಅಂತ ಹೇಳಿ. ನೋಡಿ, ನಾನು ಇವಾಗ ಒಂದು ಪಾತ್ರೆ ಇಟ್ಕೊಂಡು ಇದನ್ನ ಹಿಚಕ್ ನೋಡ್ತಿದ್ದೀನಿ. ಸೊ ನೋಡಿ, ಒಂದು ಅರ್ಧ ಬೆಂದಿನ ಬೇಳೆ ಸ್ವಲ್ಪ ಇದೆ. ಸ್ವಲ್ಪ ಇನ್ನೂ ಒಂದು 10% ಬೇಯಬೇಕು ಅಂದಾಗಲೇ ಇದನ್ನು ತೆಗೆದುಬಿಡಬೇಕು. ಯಾಕಂದರೆ ಬೆಲ್ಲ ಹಾಕಿದ ಮೇಲೆ ಎಲ್ಲ ಕರಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಸೊ ನೋಡಿ, ಇವಾಗ ನೋಡಿ ಮತ್ತೆ ನಾನು ತೋರಿಸ್ತೀನಿ. ನೋಡಿ, ಇವಾಗ ಒಂದು 90% ಬೇಳೆ ಬಂದಿದೆ. ಸೊ ಇವಾಗ ಬೇಳೆ ಅದನ್ನೆಲ್ಲ ಸೋಸ್ಕೊಂಡ್ಬಿಟ್ಟು ಅದಕ್ಕೆ ನಾನು ಇವಾಗ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಬೆಲ್ಲ ಹಾಕ್ಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಬೆಲ್ಲ ಹೆರ್ಕೊಳ್ಬೇಕು ಅನ್ನೋ ಏನಿಲ್ಲ ಗೈಸ್, ಹೀಗೆ ಕಣ್ಣೆ ಕಣ್ಣೆನ ಹಾಕ್ಕೊಂಡ್ರೆ ನೀಟಾಗಿ ಕರ್ಗೋಗುತ್ತೆ. ಸೊ ಇದನ್ನು ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ಒಂದು 2 ಮಿನಿಟ್ಸ್ ಒಂದು ಸೊ ನೋಡಿ, ಇವಾಗ ಬೇಳೆ ಕರಗ್ತಿದೆ. ಸೊ ಇನ್ನೆರಡು ನಿಮಿಷಕ್ಕೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ರೆ ಕೆಳಗಡೆ ಹೊತ್ತಿದಾಗೋಗಲ್ಲ. ನೋಡಿ, ಇವಾಗ ಬೆಂದಿದೆ. ಬೆಂದಾದಮೇಲೆ ಸ್ವಲ್ಪ ಆರೋದಕ್ಕೆ ಬಿಟ್ಟು ಬಿಸಿ ಇದ್ದಾಗಲೇ ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇಲ್ಲದೇ ಇದ್ದರೆ ಇದು ಪೂರ್ತಿ ಏನಂತಾರೆ ಪೇಸ್ಟ್ ಆಗೋದಿಲ್ಲ, ಅಂದರೆ ಗಂಟು ಗಂಟು ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ಇದನ್ನು ನೋಡಿ, ಸ್ವಲ್ಪ ಬಿಸಿ ಇದ್ದಾಗಲೇ, ಇದು ತುಂಬ ಬಿಸಿ ಇದೆ ನೋಡಿ, ಈ ಥರ ಆಗುತ್ತೆ. ನಾನು ಆಲ್ರೆಡಿ ಎಷ್ಟೊಂದು ಮಾಡಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್. ಇವಾಗ ಇದು ಪೂರ್ತಿಯಾಗಿದೆ. ನಂತರ ಇವಾಗ ಹೋಳಿಗೆ ಹಿಟ್ಟು ಒಂದು 2-3 ಅವರ್ಸ್ ನೆಂದ್ಬಿಟ್ಟಿದೆ. ಸೊ ಇವಾಗ ನೋಡಿ ಯಾವ ಥರ ಕಾಣ್ತಿದೆ, ಫುಲ್ ಜಿಗುಟಾಗಿದೆ. ಸೊ ಇದನ್ನು ಸಣ್ಣ ಸಣ್ಣ ಉಳ್ಳೆಗಳಾಗಿ ತೆಗೆದಿಟ್ಕೊಳ್ಳೋಣ. ನಿಮಗೆ ಒಂದು 4-5 ಸಾರಿ ತೋರಿಸ್ತೇನೆ ಹೇಗೆ ಮಾಡೋದು ಅಂತ. ನೋಡಿ, ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಫುಲ್ ಒಂದು ರೊಟ್ಟಿ ಸೈಜ್ ಕೂಡ ಹೋಳಿಗೆ ಆ ರೀತಿಯಾಗಿ ಚೆನ್ನಾಗಿ ಮಾಡ್ಬೋದು. ಸೊ ನಾನು ಹೇಗೆ ಹೇಳ್ತೀನಿ ಆ ರೀತಿ ಮಾಡ್ಕೊಳ್ತ ಹೋಗಿ. ನೋಡಿ, ಇಷ್ಟು ತೊಗೊಂಡು ಇದಕ್ಕೆ ಹೂರಣ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಎಡ್ಜ್ ಕೂಡಿಸ್ಕೊಳ್ಬೇಕು. ಸೊ ನಂತರ ಇದನ್ನು ನಾನು ಲಟ್ಟಣಿಗೆ ತೊಗೊಂಡೇ ಉತ್ಕೊಳ್ತಿದ್ದೀನಿ. ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು, ಆದರೆ ಲಟ್ಟಣಿಗೆ ತೊಗೊಂಡ್ರೆ ಎಡ್ಜು ನೀಟಾಗಿ ಬರುತ್ತೆ. ಅಲ್ಲಿ ಬರೀ ಹಿಟ್ಟು ಮಾತ್ರ ಉಳಿಯೋದಿಲ್ಲ, ಹೂರಣ ಕೂಡ ನೀಟಾಗಿ ಬಂದಿರುತ್ತೆ. ಹಾಗಾಗಿ ನೋಡಿ, ಈ ಥರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು ನಿಮಿಷದಲ್ಲಿ ಬೆಂದ್ಬಿಡುತ್ತೆ ಹೋಳಿಗೆ. ಸೊ ನೋಡಿ, ಈಗ ಮತ್ತೆ ನಾನು ಮತ್ತೊಂದು ಒಳ್ಳೆ ತೊಗೊಂಡು ಅದನ್ನ ಉತ್ತಿ ತೋರಿಸ್ತೀನಿ, ನೀಟಾಗಿ ಬೇಯಿಸೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಲಟ್ಟಣಿಗೆ ತೊಗೊಂಡು ನಾನು ಲಟ್ಟಣಿಗೆಗೆ ಯಾಕೆ ಕವರ್ ಸುತ್ಕೊಂಡಿದ್ದೀನಿ ಅಂದರೆ, ಲಟ್ಟಣಿಗೆಗೆ ಯಾವುದೇ ರೀತಿ ಹಿಟ್ಟದು ಹತ್ತಲ್ಲ ಅನ್ನೋ ಕಾರಣಕ್ಕೆ. ಸೊ ಇದಕ್ಕೆ ನಾನು ಕವರ್ ಸುತ್ಕೊಂಡಿದ್ದೀನಿ. ನೀವು ಮೇಲೆ ಕೂಡ ಒಂದು ಪೇಪರ್ ಹಾಕ್ಕೊಂಡ್ಬಿಟ್ಟು ಕೈಯಲ್ಲಿ ತಟ್ಕೊಳ್ಬೋದು. ನಾನು ಈ ರೀತಿ ಮಾಡ್ತಿದ್ದೀನಿ. ಸೊ ನೋಡಿ, ಇಷ್ಟು ತೆಳ್ಳಗೆ ಉದ್ದಿದ್ದೀನಿ. ಇದನ್ನ ಇವಾಗ ಬೇಯಕ್ಕೆ ಹಾಕೊಳ್ಳೋಣ. ಬಾಳೆ ಎಲೆ ಮಾಡಿದರೆ ತುಂಬ ಚೆನ್ನಾಗುತ್ತೆ. ಅದನ್ನ ಎತ್ತಿ ಹಾಕೋದು ಕೂಡ ಬಾಳೆ ಎಲೆ ಅಷ್ಟು ಸುಲಭವಾಗಿ ಸುಡೋಂಗಿಲ್ಲ. ಇವಾಗೆಲ್ಲ ರೆಡಿಮೇಡ್ ಸಿಗುತ್ತೆ ಅಂತ ತೊಗೊಂಡು ಮಾಡ್ತಾರೆ. ನಾನು ಬಾಳೆದೆಲೆಯಲ್ಲಿ ಮಾಡ್ತೀನಿ. ನೋಡಿ, ಇವಾಗ ಪರ್ಫೆಕ್ಟಾಗಿ ತೋರಿಸ್ತೀನಿ. ಹಿಟ್ಟು ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಹೂರಣ ಹಾಕ್ಕೊಂಡು ಈ ಎಡ್ಜ್ ಇದೆಯಲ್ಲ, ಎಡ್ಜ್ ಈ ಥರ ನೀಟಾಗಿ ಅದನ್ನು ಒಳಗಿರೋ ಹೂರಣ ಕಾಣದೇ ಇರೋ ರೀತಿ ಕೂಡಿಸ್ಬೇಕು. ನಂತರ ಅದನ್ನ ಬಾಣಲೆ ಒಲೆಗೆ ಹಾಕ್ಕೊಂಡ್ಬಿಟ್ಟು ಒಂದು 3 ಟೈಮ್ಸ್ ಇದನ್ನು ತಿರುಚಿದ್ರೆ ಕಂಪ್ಲೀಟಾಗಿ ಬೆಂದ್ಬಿಡುತ್ತೆ. ಸ್ವಲ್ಪ ಹೊತ್ತಿದಾಗಿದ್ರೇ ತುಂಬ ಟೇಸ್ಟ್ ಇದು, ಇಲ್ಲಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಇವಾಗ ಮತ್ತೆ ತೋರಿಸ್ತಿದ್ದೀನಿ. ಇವಾಗ ಮತ್ತೆ ಉದ್ದ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ, ಇವಾಗ ಈ ಥರ ಉತ್ಕೊಳ್ತಿದ್ದೀನಿ.
ಇದನ್ನು ಇವಾಗ ಒಲೆ ಮೇಲೆ ಬೇಯಲಿಕ್ಕೆ ಹಾಕೊಳ್ಳೋಣ. ಸೊ ಇದು ಗ್ಯಾಸ್ ಕೂಡ ಲೋ ಫ್ಲೇಮಲ್ಲೇ ಇರಬೇಕು. ಫುಲ್ ಹೈ ಫ್ಲೇಮಲ್ಲಾದರೆ ಫುಲ್ ಹೊತ್ತೋಗ್ಬಿಡುತ್ತೆ. ಇದೇನು ಒಂದು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ ಹೋಳಿಗೆ. ಎಲ್ಲರೂ ಇವಾಗ ರೆಡಿಮೇಡ್ ಅಂಗಡೀಲಿ ಸಿಗುವಂಥ ಹೋಳಿಗೆ ತೊಗೊಂಡು ನೈವೇದ್ಯಕ್ಕೆ ಇಡ್ತಾರೆ. ನಾವು ಮನೆಯಲ್ಲೇ ಮಾಡ್ತಿದ್ದೀವಿ. ಸೊ ನಾನು ಸ್ವಲ್ಪ ಮಾಡ್ತಿಲ್ಲ ಗೈಸ್, ಒಂದು ಸುಮಾರು ಒಂದು 10 ಮೆಂಬರ್ಸಿಗೆ ಮಾಡ್ತಿದ್ದೀನಿ. ಒಂದು 3/4 kg ಹಿಟ್ಟಿನೆಲ್ಲ ಮಾಡ್ತಿದ್ದೀನಿ ಹೋಳಿಗೆನ. ಸೊ ನಿಮಗೆ ನಾನು ಎಷ್ಟು ಮಾಡಿದ್ದೀನಿ ಒಂದು 4-5 ಆದರೂ ತೋರಿಸ್ತಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಅಟ್ಲೀಸ್ಟ್ ಒಂದು ಅಂಗೈ ಅಗಲ ಅಷ್ಟು ಕೂಡ ಹೋಳಿಗೆ ರೆಡಿಯಾಗಿದೆ. ಸೊ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ನಾನು ಎಷ್ಟೊಂದು ಹೋಳಿಗೆ ಮಾಡಿದ್ದೀನಿ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ, ಯಾಕಂದರೆ ವಿಡಿಯೋಕ್ಕೋಸ್ಕರ ಮಾಡಿಲ್ಲ. ಸೊ ನಮ್ಮ ಮನೇಲಿ ಹಬ್ಬ ಇರೋ ಕಾರಣಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ ಈ ಥರ ಡೆಕೋರೇಟ್ ಮಾಡಿಕೊಂಡು ನೋಡಿ ಎಷ್ಟೊಂದು ಮಾಡಿದ್ದೀನಿ ಅಂತ. ನೋಡಿ ಇಷ್ಟು ಹೋಳಿಗೆ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.